ರೈತ ಸಂಘಟನೆಗಳು ರಾಜಕೀಯದಿಂದ ದೂರ ಇರಲಿ, ರೈತಪರ ಹೋರಾಟವೇ ಆದ್ಯತೆಯಾಗಲಿ. ರೈತ ಸಂಘಟನೆಗಳು ಯಾವುದೇ ರಾಜಕೀಯ ಪಕ್ಷದ ಮುಖವಾಣಿಯಾಗಬಾರದು. ರೈತರ ಹಿತಕ್ಕಾಗಿ ನಿಷ್ಠೆಯಿಂದ ಹೋರಾಡಿದಾಗ ಮಾತ್ರ ಸಂಘಟನೆಗೂ ಗೌರವ, ಹೋರಾಟಕ್ಕೂ ಫಲ ಸಿಗ್ತದೆ ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ರಾಜ್ಯಾಧ್ಯಕ್ಷ ಜಿಜಿಹಳ್ಳಿ ಬಿ ನಾರಾಯಣಸ್ವಾಮಿ ಹೇಳಿದರು. ಶಿಡ್ಲಘಟ್ಟ ನಗರದ ಶ್ರೀ ಕಾಳಿಕಾಂಬ ಕಮಟೇಶ್ವರ ದೇವಾಲಯದ ಸಮುದಾಯ ಭವನದಲ್ಲಿ ನಡೆದ ತಾಲೂಕು ನೂತನ ಪದಾಧಿಕಾರಿಗಳ ಆಯ್ಕೆ ಸಭೆಯಲ್ಲಿ ಮಾತನಾಡಿದ ಅವರು, ರಾಜ್ಯದ ರೈತರು ಇಂದು ಎದುರಿಸುತ್ತಿರುವ ಅನೇಕ ಜ್ವಲಂತ ಸಮಸ್ಯೆಗಳಿಗೆ ಸಂಘಟಿತ ಹೋರಾಟದ ಅವಶ್ಯಕತೆ ಇದೆ ಅಂತ ಒತ್ತಿ ಹೇಳಿದರು. ರೈತ ಸಂಘದ ಹೋರಾಟಗಳು ರಾಜಕೀಯಕ್ಕಾಗಿರಬಾರದು, ರೈತರ ಹಿತಕ್ಕಾಗಿ ಇರಬೇಕು. ಸಂಘಟನೆಯ ಪದಾಧಿಕಾರಿಗಳು ಕೈ ಮತ್ತು ಬಾಯಿ ಎರಡನ್ನ ಸ್ವಚ್ಛವಾಗಿಟ್ಕೊಳ್ಬೇಕು, ಆಗ ಮಾತ್ರ ರೈತರ ವಿಶ್ವಾಸ ಸಿಗ್ತದೆ ಅಂತ ಹೇಳಿದರು. ನಗರದ ಅಭಿವೃದ್ಧಿ ವಿಚಾರವಾಗಿ ಮಾತನಾಡಿದ ಅವರು, ಶಿಡ್ಲಘಟ್ಟ ನಗರವು ಅಭಿವೃದ್ಧಿಯಲ್ಲಿ ಶೂನ್ಯ ಸಾಧಿಸಿದೆ. ನಗರಸಭೆ ನಾಮ ಮಾತ್ರಕ್ಕೆ ಇದ್ದು ಸ್ವಚ್ಛತೆಯೇ ಕಾಣದ ಸ್ಥಿತಿ ಉಂಟಾಗಿದೆ ಅಂತ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಹೊಸ ತಾಲೂಕು ಅಧ್ಯಕ್ಷರಾಗಿ ಬಿಕೆ ಮುನಿರಾಜು ಆಯ್ಕೆಯಾದರು. ಗೌರವಾಧ್ಯಕ್ಷರಾಗಿ ದೇವರಮಳ್ಳೂರು, ಕವಿಗಳಾದ ಚನ್ನಕೃಷ್ಣ, ಉಪಾಧ್ಯಕ್ಷರಾಗಿ ಕೆಂಪೇಗೌಡ, ಪ್ರಧಾನ ಕಾರ್ಯದರ್ಶಿಯಾಗಿ ಪ್ರಕಾಶ್ ಎಸ್, ಕಾನೂನು ಸಲಹೆಗಾರರಾಗಿ ಲಕ್ಷ್ಮೀಕಾಂತ್ ಪಿ, ಖಜಾಂಚಿಯಾಗಿ ಎಂಟಿ ಶ್ರೀನಿವಾಸ್, ಮಹಿಳಾ ಪ್ರತಿನಿಧಿಗಳಾಗಿ ಎಸ್ಎಂ ಅಮೃತ ಮತ್ತು ಗಾಯತ್ರಿ ಎನ್ನವರನ್ನ ಆಯ್ಕೆ ಮಾಡಲಾಯಿತು. ಇದಲ್ಲದೆ ಸಂಘಟನಾ ಮಾರ್ಗದರ್ಶಕರಾಗಿ ಎನ್ ವೆಂಕಟೇಶ್, ಪ್ರಧಾನ ಸಂಚಾಲಕರಾಗಿ ಬಿಕೆ ಗೋವಿಂದರಾಜು, ಸಂಘಟನಾ ಸಂಚಾಲಕರಾಗಿ ಶಿವಣ್ಣ, ಸಹ ಕಾರ್ಯದರ್ಶಿಯಾಗಿ ಬಿಪಿ ಸತೀಶ್ ಕುಮಾರ್ ಹಾಗೂ ಸಂಘಟನಾ ಕಾರ್ಯದರ್ಶಿಯಾಗಿ ಮುರಳಿಕುಮಾರ್ ಅವರನ್ನ ಆಯ್ಕೆ ಮಾಡಲಾಯಿತು. ಸಭೆಯಲ್ಲಿ ತಾಲೂಕಿನ ವಿವಿಧ ಹಳ್ಳಿಗಳ ರೈತರು, ಕಾರ್ಯಕರ್ತರು ಮತ್ತು ಸಂಘಟನೆಯ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಅತೀತವಾಗಿ ಸಂಘಟನೆಯನ್ನು ಮುಂದುವರಿಸಿಕೊಂಡು ಹೋಗಿ ಡಾಕ್ಟರ್ GS Paramashivaiah ವರದಿನ ಜಾರಿ ಮಾಡಿ ಅಂತಂದ್ಬಿಟ್ಟು ಅವರು ಹೋರಾಟ ಕಟ್ಕೊಂಡು ಹೋದ್ರು. ಏನಾಯಿತು ರಾಜ್ಯ ಸರ್ಕಾರದಲ್ಲಿ ಎತ್ತಿನಹೊಳೆ, ಅದಕ್ಕಾಗಿ ಏನಾಯಿತು, ಇನ್ನು ನಾವೇ ಇಲ್ಲಿ ಬಿದ್ದಿರೋದು ಅಂತಂದ್ಬಿಟ್ಟು ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರಕ್ಕೆ ಆ ಒಂದು ವಿಶಿಷ್ಟವಾದಂತ ನೀರನ್ನ ಈ ಕಡೆ ಹರಿಸ್ತಾ ಇದ್ರು. 2 ಬಾರಿ ಆಯಿತು, ಮೂರನೇ ಬಾರಿ ಅದನ್ನ ಶುದ್ಧೀಕರಣ ಮಾಡಿ ಕೊಡಿ ಅಂತ ನಾವು ಹೋರಾಟಗಳು ಮಾಡ್ತಾನೆ ಇದ್ದೀವಿ. ಕೆಲವರು ಏನಿಲ್ಲ, ಇದೇ ತಾಲೂಕಿನವರು ರೈತ ಸಂಘಟನೆಯವರೇ, ನಮ್ಮ ಒಂದು ಕೆರೆಗಳೆಲ್ಲ ನೀರು ತುಂಬಿದೆ, ನಾವು ಜಾತ್ರೆಗಳು ಮಾಡಿದ್ರು. 2 ವರ್ಷದಿಂದ ಜಾತ್ರೆ ಏನು ಏನು ಅಂತರ್ಜಲ ಮಟ್ಟ ನಾವು ಮರುಪೂರ್ಣ ಮಾಡಕ್ಕೋಸ್ಕರ ಈ ನೀರನ್ನು ಬಿಡ್ತಾ ಇದ್ದೀವಿ. ಇಂಥ ವಿಷ ನೀರು ತಂದು ನೀವು ಬಿಟ್ರೆ ಭೂಮಿನೂ ವಿಷ ಆಗುತ್ತೆ. ನಾಳೆ ಬೆಳಗ್ಗೆ ಅಲ್ಲ, ಇವಾಗ ನಮ್ಗೆ ಏನೋ ಒಂದು ಇದೇನೋ ಕೊರೋನಾ ಬಂದಿದೆ, ನನ್ನಿಂದ ಮತ್ತೊಬ್ರಿಗೆ, ಅವರಿಂದ ಮತ್ತೊಬ್ರಿಗೆ ಏನು ಈ ತರ ಇನ್ಫೆಕ್ಷನ್ ಆಗುತ್ತೋ ಅದೇ ತರ ನೀರಿನಲ್ಲೂ ಈ ತರ ಆಗುತ್ತೆ ಅಂತ ಸರ್ಕಾರ ಗಮನಕ್ಕೆ ತರ್ತಾನೆ ಇದ್ದೀವಿ. ಇಲ್ಲಿರುವಂತ ಕೆಲವರು ರಾಜ್ಯ ಮಟ್ಟದಲ್ಲಿ ಕೆಲವರು ಈ ಒಂದು ಇದನ್ನ ಒಪ್ಕೊಂಡಿದ್ರು. ಆದ್ರೆ ಇವಾಗ ಮತ್ತೆ ಮೊನ್ನೆ ತಿಂಗಳ ಹೋಗಿ ನಮ್ ಕೆರೆಗೆ ನೀರೇ ಹರಿಸ್ತಾ ಇಲ್ಲ, ನಮ್ ಪೈಪ್ ಲೈನ್ ಹಾಕ್ರಿ. 2 ವರ್ಷಗಳ ಹಿಂದೆ ಜಾತ್ರೆಗಳು ಮಾಡಿದ್ರಿ, ಒಳ್ಳೆ ನೀರು ಕುಡಿಯಕ್ಕೆ ಅಂತ ಬಿಟ್ಟು ಈ ಭಾಗದಲ್ಲಿ ಕೋಲಾರ ಭಾಗದಲ್ಲಿ ಶ್ರೀನಿವಾಸ್ ಗೌಡ್ರು ಕುಡಿಯಕ್ಕೆ ಯೋಗ್ಯವಾದ ನೀರು ಅಂತಂದು ಅವ್ರು ಕುಡಿದ್ರು, ಅವರು ಸೋತ್ರು. ರಮೇಶ್ ಕುಮಾರ್ ಅವರು ಯೋಗ್ಯವಾಗಿದೆ ಅಂತ ಹೇಳಿದ್ರು, ಅವರು ಸೋತ್ರು. ಈಗಿರುವಂತ ಸಂಸದರು ಸುಧಾಕರ್ ಅವರು ಆ ನೀರ್ನ ಯೋಗ್ಯವಾದ ನೀರು ಅಂತ ಕುಡಿದ್ರು, ಅವರು ಸೋತ್ರು. ಈ ನೀರಿನ ಬಗ್ಗೆ ಯಾರ್ಯಾರು ದುಡ್ಡು ತಿಂದು ನೀರು ಚೆನ್ನಾಗಿದೆ ಅಂತ ಈ ಒಂದು ಭಾಗದ 3 ಜಿಲ್ಲೆಗಳನ್ನ ದಿಕ್ಕು ತಪ್ಪಿಸುವಂತ ಒಂದು ಇದನ್ನ ಹೇಳಿಕೆ ಕೊಟ್ಟು ಸರ್ಕಾರದ ದಿಕ್ಕನ್ನು ತಪ್ಪಿಸುವಂತ ಯಾರ್ಯಾರು ಹೇಳಿಕೆ ಕೊಟ್ಟಿದ್ರು ಅವರೆಲ್ಲ ಸೋತಿದ್ದಾರೆ. ಅದಕ್ಕಾಗಿ ಇವತ್ತು ಒಂದು ಹೋರಾಟ ಇಲ್ಲಿ ಪಾಲಿ ಹೌಸ್ ಮಾಡಿದ್ದಾರೆ. ಪಾಲಿ ಹೌಸ್ ಅಂತ ಇಲ್ಲಿ ಮಾಡಿ ಸುಮಾರು ಜನರಿಗೆ, ರೈತರಿಗೆ ಮೋಸ ಮಾಡಿ ಕೋಟ್ಯಾನ್ಗಟ್ಟಲೆ ಬ್ಯಾಂಕ್ಗಳಿಂದ ಸಾಲಗಾರರು ಮಾಡಿದ್ದಾರೆ. ಬ್ಯಾಂಕಿಂದ 1 ರೂಪಾಯಿ ಹಣನೂ ನಮ್ಮ ರೈತರು ತಿಂದಿಲ್ಲ. ಆ ಕಂಪನಿಗಳು ಅವರು ತಿಂದುಬಿಟ್ಟು ಇವತ್ತು ಕೈ ತೋರಿಸಿ ಎಲ್ಲೋ ಇದ್ದಾರೆ. ಸಾಲಗಾರರಾಗಿ ನಮ್ಮ ರೈತರು ಉಳ್ಕೊಂಡವ್ರೆ. ಇದ್ರ ಬಗ್ಗೆ ಹೋರಾಟಗಳಿಲ್ಲ. Ettinahole, HN valley, KC valley ಅಲ್ಲಿ ಹೋಗೋದು, ಅಷ್ಟ ಇಷ್ಟ ಅವರು ಹಾಕುವಂತ ಬಿರಿಯಾನಿಗಳು ತಿನ್ನೋದು, ಬರೋದು. ನಾವು ಹೋರಾಟಗಾರರು, ನಾವು ಹೋರಾಟ ಮಾಡ್ತಾ ಇದ್ದೀವಿ ಅಂತ. ಇಲ್ಲಿ ನಿಮ್ಗೆ ಉದಾಹರಣೆಗೆ ನಾನೊಂದು ಜಂಗಮಕೋಟೆ ಹೋಬಳಿನಲ್ಲಿ ಒಂದು ಇದು ಹೇಳ್ತೀನಿ. ಕೆಲವು ರೈತರು ನಾವು ಜಮೀನು ಕೊಡಕ್ಕೆ ರೆಡಿ ಇದ್ದೀವಿ, ನಾವು ದುಡ್ಡು ಕೊಡಿ ಅಂತ ಕೆಲವು ರೈತರು ಹೋರಾಟ ಮಾಡ್ತಾ ಇದ್ರೆ, ನಾವು ರೈತರ ಪರವಾಗಿದ್ದೀವಿ, ನಾವು ಭೂಮಿ ಉಳಿಸ್ತೀವಿ ಅಂತ ಹೋರಾಟ ಒಂದು ಗುಂಪು ಹೋರಾಟ ಮಾಡ್ತಾ ಇದೆ. ನೀವು ಇಡೀ ರಾಜ್ಯದಲ್ಲಿ 20 ವರ್ಷಗಳಿಂದ ನೀವು ನಿಮ್ಮ ಜಿಲ್ಲಾ ರಾಜ್ಯಾಧ್ಯಕ್ಷರು ಎಷ್ಟು ಕಡೆ ನೀವು KIADB ಮೇಲೆ ಎಷ್ಟು ಈ ಬಾರಿ ನೀವು ಹೋರಾಟ ಮಾಡಿದ್ದೀರಿ? ಎಲ್ಲಾದ್ರೂ ಒಂದು ಕಡೆ 1 ಎಕರೆ ಉಳಿಸ್ಕೊಟ್ಟಿದ್ದೀರಾ? ಉಳಿಸ್ಕೊಟ್ಟಿಲ್ಲ. ನಿಮ್ಗೆ ನಾಚಿಕೆ ಆಗ್ಬೇಕು. ಈ ಟವಲ್ಗಳು ಹಾಕೊಂಡು ತಾಯಿ ಸೆರಗಿದ್ದಂಗೆ ಇದು. ತಾಯಿ ಸೆರಗಿಂತ ಇನ್ನು ಉತ್ತಮವಾದಂತ ಉದಾಹರಣೆ ನಾನು ಹೇಳಕ್ ಬರಲ್ಲ. ಇದರಲ್ಲಿ ಬಹಳಷ್ಟು ತತ್ವ ಸಿದ್ಧಾಂತಗಳಿದೆ. ಇವತ್ತು ನಿಮಗೂ KIADB ಅವ್ರಿಗೂ ಡೀಲ್ ಕುದುರದೆ 1 ಎಕರೆಗೆ ಇಂತಿಷ್ಟು ಅಂತ ಅವ್ರೇನಾದ್ರೂ ಕೊಡ್ತೀವಿ ಅಂತ ಅಂದ್ಬಿಟ್ರೆ ಇದನ್ನ ನೀವು ಕೈ ಬಿಟ್ಬಿಟ್ಟು, ರೈತರನ್ನು ಕೈ ಬಿಟ್ಬಿಟ್ಟು ನೀವು ಮಾತ್ರ ಅವ್ರ ಜೊತೆಗೆ ಸೇರ್ಕೊಂತೀರಿ. ಅದೇ ನಾವು ಹೋರಾಟ ಮಾಡಿದ್ದೀವಿ. ಇವತ್ತು 3.5 ವರ್ಷದಿಂದ ನಾವು ಚನ್ನರಾಯಪಟ್ಟಣ ದೇವನಹಳ್ಳಿ ತಾಲೂಕಲ್ಲಿ ಹೋರಾಟ ಮಾಡ್ತಾನೆ ಇದ್ದೀವಿ. ಇವಾಗನೂ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. 1777 ಎಕರೆಗೆ ಇವತ್ತು ಭೂ ಸ್ವಾಧೀನವನ್ನು ನಾವು ಕೈ ಬಿಟ್ಟಿದ್ದೀವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳ ಬಾಯಲ್ಲಿ ಆ ಒಂದು ಆಶ್ವಾಸನೆ ಬಂದಿದೆ. ಸಂಬಂಧಪಟ್ಟ ನಮ್ಮ ಸಚಿವರು MB Patil ಇರ್ಬೋದು, ಆ ಒಂದು ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದಂತ ಸನ್ಮಾನ್ಯ KH Muniyappa ಇರ್ಬೋದು, ಇದುವರೆಗೂ ಯಾಕೋ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಆದ್ರೆ ನಾವು ಆ ಒಂದು ಭೂಮಿನ ಕೈ ಬಿಟ್ಟಿದ್ದೀವಿ ಅಂತಂದ್ರೆ ತಮ್ಮ ಕಡೆಯಿಂದ ನಮ್ಗೆ ಲಿಖಿತ ರೂಪದಲ್ಲಿ ಬರೋವರೆಗೂ ನಾವು ಅದನ್ನ ಕೈ ಬಿಡೋದಿಲ್ಲ.
ರೈತರ ಪರವಾಗಿದ್ದೀವಿ, 13 ಹಳ್ಳಿಯ ಒಂದು ಭೂಮಿನ ನಾವು ಉಳಿಸ್ಕೊಡ್ತೀವಿ. ಅದೇ ತರಾನೇ 4-5 ವರ್ಷಗಳಿಂದ ನಾವು ಇಲ್ಲಿ ಒಂದು ಹೋರಾಟ ಮಾಡ್ತೀವಿ. ಎಲ್ಲಾ ತಾಲೂಕುಗಳು APMC market ಇದೆ, ಶಿಡ್ಲಘಟ್ಟ ತಾಲೂಕು ಇಲ್ಲ. ಇವತ್ತು ಚೇಳೂರು ಹೊಸ ತಾಲೂಕು ಹೋರಾಟದ ಮುಖಾಂತರ ನಾವು ಒಂದು ಚೇಳೂರು ತಾಲೂಕು ಮಾಡಿಸಿದ್ದೀವಿ. ಪಾಕ್ಪಡವ ಕಣಿವೆಯಲ್ಲಿ ಬಾಗೇಪಲ್ಲಿ ಕ್ಷೇತ್ರದಲ್ಲಿ ಒಂದು ಹೋರಾಟದ ಮುಖಾಂತರನೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವರಿದ್ದಾಗ ಒಂದು ಗಂಟುಮಲ್ಲಮ್ಮ ದೇವಿ ಕಣಿವೆಯಲ್ಲಿ ಒಂದು ಡ್ಯಾಮ್ ಮಾಡಿಸಿದ್ವಿ. ಇದೇ ತರಾನೇ ಅವರು ಒಂದು ರೈತ ಕುಟುಂಬದಲ್ಲಿ ಹುಟ್ಟಿದವರು, ಕಷ್ಟ ಏನು ಸುಖ ಏನು ರೈತರ ಬಗ್ಗೆ ಅವರಿಗೆ ತುಂಬಾ ಕಾಳಜಿ ಇದೆ. ಅವ್ರಿಗೇನು ಬೇಕಾಗಿರ್ಲಿಲ್ಲ, ಶಾಸಕ ಆಗೇಬೇಕು ಅನ್ನೋದೇನಿರ್ಲಿಲ್ಲ. ಒಂದು ಒಳ್ಳೆ ಸರ್ವಿಸ್ ಮಾಡಕ್ಕೆ, ಒಂದು ಸೇವೆ ಮಾಡಕ್ಕೆ ಆಯ್ಕೆ ಆಗಿದೆ. ಏನೇ ಕಷ್ಟ ಆದ್ರೂ ನೀವು ಅವ್ರ ಹತ್ರ ನೇರವಾಗಿ ಹೋಗ್ಬೋದು, ಮಾತಾಡಬಹುದು. ನಾವು ಆಲ್ರೆಡಿ ಈ ಒಂದು ಇದ್ರ ಬಗ್ಗೆ ಹೇಳಿದ್ದೀವಿ. ಇವತ್ತು ಹೋರಾಟದ ಮುಖಾಂತರ 35 ಎಕರೆ ನಾವು ಬ್ಯಾಟರಾಯ ಸ್ವಾಮಿ ದೇವಸ್ಥಾನದ ಹತ್ರ ಕೊಡ್ಲೇಬೇಕು ಅಂತ ನಾವು ಹೋರಾಟ ಮಾಡಿದಾಗ 35 ಎಕರೆ ಕೊಡ್ತೀವಿ ಅಂತ ಅಂದ್ಬಿಟ್ಟು ಆಗಿನ ಒಂದು ಶಿವಸ್ವಾಮಿ ಅವರು ಮಾನ್ಯ ಉಪವಿಭಾಗಾಧಿಕಾರಿಗಳು 15 ಎಕರೆಗೆ ಒಂದು ಇದು ಆದೇಶ ಕೊಟ್ಟಿದ್ದಾರೆ. ಆ ಆದೇಶ ಕಾಪಿ ಸಿಗಲಿಲ್ಲ. ಇಲ್ಲಿ ನಮ್ಮ ಮಾನ್ಯ ತಹಸೀಲ್ದಾರ್ ಅವರಲ್ಲಿ ಹೋಗಿ ನೀವು ಡಿಮ್ಯಾಂಡ್ ಮಾಡಿ, ಏನೇನಿದೆಯೋ ನಮಗೆ ಈ ಡಿಮ್ಯಾಂಡ್ ಪ್ರಕಾರ ನಾವು ಒಂದು ದಿನಾಂಕ ನಿಗದಿಪಡಿಸಿ ಆ ಒಂದು ಮಾಧ್ಯಮ ಮಿತ್ರರನ್ನು ಕರೆಸಿ, ಪತ್ರಿಕಾ ಮಿತ್ರರನ್ನು ಕರೆಸಿ ಈ ಒಂದು ಸಭೆ ಆಗಲಿ. ಸಭೆ ಆಗಿ 15 ಎಕರೆ ಇವಾಗ ನಮಗೆ ಆಗಿದೆ ಆದೇಶ, ಇನ್ನು 20 ಎಕರೆ ನೀವು ಕೊಡ್ಲೇಬೇಕು ಬ್ಯಾಟರಾಯ ಸ್ವಾಮಿ ದೇವಸ್ಥಾನದ ಹತ್ರ ಅಂತ ಅಂದ್ಬಿಟ್ಟು ಗಮನಕ್ಕೆ ಹೋದಾಗಲೂ ನಮ್ಮ ಗಮನಕ್ಕೆ ತಗೊಂಡ್ ಬರ್ಬೇಕು ಅಂತ ನಾನು ಅವರಲ್ಲಿ ಮನವಿ ಮಾಡ್ಕೊಂತೀನಿ. ಈ ತರ ಬಹಳಷ್ಟು ರೈತರಿಗೆ ಇದಾಗ್ತಾ ಇರೋದ್ರಿಂದ ದಯವಿಟ್ಟು ಇದನ್ನ ಇದು ಮಾಡಿ. ಆಮೇಲೆ ಬೆಳೆ ನಷ್ಟ ವಿಮೆದು ಕೇಂದ್ರ ಸರ್ಕಾರದಿಂದ ಬಹಳಷ್ಟು ಹಣನ ಬಿಡುಗಡೆ ಮಾಡ್ತಾ ಇದ್ದಾರೆ. ಇಲ್ಲಿ ರಾಜ್ಯ ಸರ್ಕಾರ ಇದನ್ನ ಮಾಡ್ತಾ ಇಲ್ಲ. ಸಂಬಂಧಪಟ್ಟ ಉಸ್ತುವಾರಿ ಮಂತ್ರಿಗಳಿಗೆ ನೀವು ಒಂದು ಇದು ಮಾಡ್ರಿ. ಇಲ್ಲ ನಾವು ಜಿಲ್ಲಾ ಮಟ್ಟದಲ್ಲೇ ಒಂದು ನಿಯೋಗ ಹೋಗಿ ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು, ಇಲ್ಲ ಸಂಬಂಧಪಟ್ಟ ಸಚಿವರು ಇರ್ಬೋದು, ಇಲ್ಲ ಕೃಷಿ ಮಂತ್ರಿಗಳು ಅವರಿದ್ರು ಒಂದೇ, ಇಲ್ಲದೇ ಇದ್ರು ಒಂದೇ. ಇಷ್ಟೊಂದು ದರಿದ್ರ ಸರ್ಕಾರ ನಾವು ಯಾವತ್ತೂ ನೋಡಿಲ್ಲ, ಮುಂದೆ ನೋಡಬಾರ್ದು ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಅದಕ್ಕಾಗಿ ಇವತ್ತು ಕಾರ್ಯಕರ್ತರಲ್ಲಿ ಮತ್ತೊಮ್ಮೆ ನಾನು ಮನವಿ ಮಾಡ್ಕೊತಾ ಇದ್ದೀನಿ, ದಯವಿಟ್ಟು.
ಹೊರಟೋದಿಲ್ಲ. ನಾವು ಈ ಭೂಮಿ, ಜನ, ಈ ನಮ್ಮ ರಾಜ್ಯದಲ್ಲಿ ಯಾವುದೇ ವಿಚಾರಕ್ಕೆ ಬಂದರೂ ಕೂಡ ನ್ಯಾಯಯುತ ಹೋರಾಟಕ್ಕೆ ನಾವು ಸದಾ ಸಿದ್ಧ. ಹಂಗಾಗಿ ನಮ್ಮ ಮಾರ್ಗದರ್ಶಕರೇ ನಮ್ಮ ಹಿರಿಯ ನಮ್ಮ ಅಣ್ಣವರು ಮಾನಸಮಣ್ಣವರು ಅವ್ರು ಹೇಳಿದಾಗ ನಾವು ನಡ್ಕೋತೇವೆ. ಅದಕ್ಕಿಂತ ಮುಂದಿನ ನಾನು ಏನು ಹೇಳಕ್ ಹೋಗಲ್ಲ. ಈ ನನ್ನ ಪ್ರಥಮ ಹೋರಾಟ ನಮ್ಮಲ್ಲಿ APMC market ಆಗಬೇಕು. ಅದಕ್ಕಾಗಿ ನಮ್ಮ ಅಧ್ಯಕ್ಷರು ಹರಿಪ್ರಸಾದ್ ಹೇಳನೆ ಹೋರಾಟ ಮಾಡಿ 15 ಎಕರೆ ಜಮೀನನ್ನ ರಿಸರ್ವ್ ಮಾಡಿಸಿದ್ದಾರೆ. ಅದು ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಮತ್ತೆ 20 ಎಕರೆಯನ್ನು ಸೇರಿಸಿ 35 ಎಕರೆ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈಗ ನಾವು ತಹಸೀಲ್ದಾರ್ ಸಾಹೇಬರಿಗೆ ಮನವಿ ಕೊಡ್ತಾ ಇದ್ದೀವಿ. ಇದರ ವಿಚಾರವಾಗಿ ಆಗಸ್ಟ್ 6ನೇ ತಾರೀಕು ಮೊನ್ನೆ ಆಗಸ್ಟ್ ಅಲ್ಲಿ ಜಿಲ್ಲಾಧಿಕಾರಿಗಳ ಸಮಕ್ಷಮದಲ್ಲೂ ಕೂಡ ಈ ವಿಚಾರವಾಗಿ ಚರ್ಚೆ ಆಗೈತೆ. ಅವತ್ತನೇ ಮಾರ್ಗದರ್ಶನ ಜಿಲ್ಲಾಧಿಕಾರಿಗಳು ತಹಸೀಲ್ದಾರ್ ಸಾಹೇಬರು ಕೊಟ್ಟವ್ರೆ, ಇನ್ನು ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ಅಂತ. ಅದೇ ವಿಚಾರವನ್ನು ನಾವು ಮುಂದಿಟ್ಕೊಂಡು ಅದರ ವಿಚಾರವಾಗಿ ಹೋರಾಟಕ್ಕೆ ನಾವು ಸನ್ನದ್ಧರಾಗಿರ್ತೀವಿ. ಅದಲ್ಲದೆ ಈಗ ತುಂಬಾ ಕಷ್ಟದಲ್ಲಿರ್ತಕ್ಕಂಥವ್ರು ನಮ್ಮ ಪಾಲಿಹೌಸ್ ರೈತರು. ಅವ್ರಿಗೆ ಏನಾಗ್ತದೆ ಅಂತಂದ್ರೆ, ಕಂಪನಿಯವರು ನೀವು ಪಾಲಿಹೌಸ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ, ಜಮೀನು ಮಾರ್ಗೇಜ್ ಮಾಡಿಸ್ಕೊಂತಾರೆ, ಪಾಲಿಹೌಸು ಮಾಡಿಲ್ಲ, ಮಾರ್ಗೇಜಲ್ಲಿ ಇವ್ರಿಗೆ ಸಾಲ ಅಂತ ಬಂದ್ಬಿಟ್ಟೈತೆ, ದುಡ್ಡು ಬಂದಿಲ್ಲ. ಇವತ್ತು ಇವ್ರು ಬೇರೆ ಸಾಲ ತಗೋಬೇಕಂದ್ರೆ ಆಗ್ತಾ ಇಲ್ಲ. ಆ ರೈತರ ಪರವಾಗಿ ಕೂಡ ನಮ್ಮ ಹೋರಾಟ ನಿರಂತರವಾಗಿರ್ತೈತೆ. ಇಷ್ಟು ಹೇಳಕ್ಕೆ ನಾನು ಸಂತೋಷ ಪಡ್ತೀನಿ. ಇದಲ್ಲದೆ ಈಗ ನಮ್ಮ ಕೆರೆ, ಗೋಕುಂಟೆಗಳು, ಈ ರಾಜಮಾರ್ಗಗಳು ಯಾವುದೇ ರೂಪದಲ್ಲಿ ಇದ್ರು ಕೂಡ ನಾವು ಸರ್ಕಾರಿ ಜಮೀನುಗಳನ್ನ ಆ ಬಿಡುಗಡೆ ಮಾಡಿಸ್ಬೇಕು ಅಂತ ಒತ್ತಾಯ ಇತ್ತು. ಈ ಮನವಿ ಪತ್ರ ಕೂಡ ನಾವು ತಹಸೀಲ್ದಾರ್ ಸಾಹೇಬರಿಗೆ ಕೂಡ ಕೊಟ್ಟಿದ್ದೀವಿ. ಇಷ್ಟನ್ನು ಹೇಳಕ್ಕೆ ನಾನು ಮಾಧ್ಯಮ.
ತಾಲೂಕಿನಲ್ಲಿ ಸಮಸ್ಯೆ ಬಂದಾಗ ಒಂದು ಒಗ್ಗಟ್ಟಿನಿಂದ ನಾವು ಒಂದು ನಿರ್ಭೀತಿಯಿಂದ ಮತ್ತು ಯಾರಿಗೆ ಅಂಜದೆ ಮತ್ತು ಭ್ರಷ್ಟಾಚಾರ ರಹಿತವಾಗಿ ನಾವು ಹೋರಾಟವನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅಂತ ನಾನು ಎಲ್ಲರಲ್ಲೂ ಮನವಿ ಮಾಡಿಕೊಳ್ತಾ, ಯಾವುದೇ ಭಾಗದಲ್ಲಿ ರೈತರಿಗೆ ಯಾವುದೇ ಸಮಸ್ಯೆ ಆಗಲಿ ನಾವಲ್ಲಿ ಹೋಗಿ ಧ್ವನಿ ಎತ್ತಬೇಕು ಅಂತ ಹೇಳ್ಬಿಟ್ಟು ಈಗೇನು ಹೊಸದಾಗಿ ನೀವು ಆಯ್ಕೆ ಆಗ್ತಾ ಪದಾಧಿಕಾರಿಗಳಲ್ಲಿ ನಾನು ಮನವಿ ಮಾಡ್ತಾ, ಮತ್ತು ನಮ್ಮ ಜೊತೆ ಅಧ್ಯಕ್ಷರು ಸಹ ಇದಕ್ಕೆ ಆ ಸ್ಪಂದನೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಮಾತಾಡ್ತಾ ನಾಲ್ಕು ಮಾತು ಅವಕಾಶ ಕೊಟ್ಟಿದ್ದಕ್ಕೆ.